ವೀಕ್ಷಕರೇ, ಇವತ್ತು ಇನ್ನೊಂದು ಸಬ್ಜೆಕ್ಟ್, ಹೊಸ ಸಬ್ಜೆಕ್ಟ್ ಏನಪ್ಪ ಅಂತಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿವೃತ್ತವಾಗಿರುವ ಅಂಗನವಾಡಿ ಕಾರ್ಯಕರ್ತೆಗಳು ಯಾರಿದ್ದಾರೆ, ಅವ್ರ ಜೀವನ ಭಾಳ ತುಂಬ ಕಷ್ಟವಾಗಿದೆ, ಕಷ್ಟಕರವಾಗಿದೆ. ಅದು ಅಷ್ಟೇ ಅಲ್ಲ, ಪಾಪ ಅವರು ಮಕ್ಕಳನ್ನು ಸಾಕಬೇಕು, ಎಲ್ಲ ಅವರು ಬೇರೆ ಬೇರೆ ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಕೊಡಬೇಕು. ಅವ್ರ ಮಕ್ಕಳುಗಳಿಗೆ ಅವ್ರಿಗೆ ಈಗ ಏನು ಸಂಬಳ ಏನು ಕೊಡ್ತಿದ್ರೋ ಏನೇನೂ ಸಾಕಾಗ್ತಿಲ್ಲ. ಅಷ್ಟರಲ್ಲಿ ರಿಟೈರ್ಡ್ ಆದವ್ರಿಗೆ ಪಾಪ ಅವ್ರ ಗತಿ ಏನು? ಅದಕ್ಕೋಸ್ಕರ ಸರ್ಕಾರದವರು ಗ್ರಾಜ್ಯುಯಿಟಿ ಅಂದರೆ ಉಪಧನವನ್ನು ಕೊಡ್ತೀವಿ ಅಂತ ಒಂದು ಘೋಷಣೆ ಮಾಡಿದ್ರು. ಅವರು ಈಗ ಆಗಲೇ 30 ಮತ್ತು 35, 40 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ ಎಷ್ಟೋ ಜನ. ಅಂಥವ್ರಿಗೆ ಕೊಡದೆ ಈಗ ಹೊಸೊಬ್ರಿಗೆ ಕೊಟ್ಟರೆ ಪ್ರಯೋಜನ ಏನು? ದಯವಿಟ್ಟು ಹಳುಬ್ರುಗಳಿಗೆ ಕೈ ಹಾಕಿ ಬಿಡ್ತಾರೆ. ಅವ್ರುಗಳಿಗೂ ಇವತ್ತು ದಿವಸ ಉಪಧನವನ್ನು ಕೊಟ್ಟು ಗ್ರಾಜ್ಯುಯೇಟಿಯನ್ನು ಕೊಟ್ಟರೆ ಅನುಕೂಲವಾಗ್ತದೆ. ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆದಷ್ಟು ಬೇಗ ಈ ಅಂಗನವಾಡಿ ಕಾರ್ಯಕರ್ತೆಯವರಿಗೆ ಮತ್ತು ಸಹಾಯಕಿಯವರಿಗೆ ಉಪಧನವನ್ನು ಅಂದರೆ ಗ್ರಾಜ್ಯುಯೇಟಿಯನ್ನು ಕೊಟ್ಟು ಅವ್ರಿಗೆ ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಅದಷ್ಟೇ ಅಲ್ಲದೆ ಒಂದು ವಿಡಿಯೋ ಅಂಗನವಾಡಿ ರಿಟೈರ್ಡ್ ಆದಂಥ ಒಂದು ಟೀಚರ್ಸ್ಗಳು ಗೋಳು ನೋಡಿ ಅವರು ಒಂದು ಚಿತ್ರೀಕರಣವನ್ನು ಮಾಡಿದ್ದೀನಿ ಮೊನ್ನೆ. ಮೊನ್ನೆ ಈಗ ಮಾಡಿದಾಗ ಅವರು ಅಳಲು ಯಾವ ರೀತಿ ಇದೆ ಅಂದರೆ ಕರಳು ಹಿಂಡುತ್ತದೆ, ಅಷ್ಟು ಮಷ್ಟವಾಗಿ ಇದೆ. ಈ ಸುಮ್ಮನೆ ಸರ್ಕಾರ ಏನೋ ಒಂದು ಘೋಷಣೆ ಮಾಡ್ತು, ಆಯಿತು. ಆ ಘೋಷಣೆ ಮಾಡಿದ್ಮೇಲೆ ಕೊಡಿ. ಆ ಹೊಸಬ್ರಿಗೆಲ್ಲ, ಹೊಸಬ್ರಿಗೆ ಕೊಡಬಾರ್ದು ಅಂತಲ್ಲ, ಹಳುಬ್ರು ಏನು ಮಾಡಿದ್ರು ನಿಮಗೆ? ಹಾಂ, ಹಳುಬ್ರು ಅಟ್ಲೀಸ್ಟ್ ಏನು ಮಾಡಿದರು? ಅಟ್ಲೀಸ್ಟ್ ಒಂದು 15 ವರ್ಷದಿಂದನೋ 20 ವರ್ಷದಿಂದನೋ ಹೋಗಿ ಅದು ಅಂಥವ್ರಿಗೆ, ಅಂಥವ್ರಿಂದ ನಾನು ಬಂದರೆ ಅನುಕೂಲ ಆಗುತ್ತೆ ಅವ್ರಿಗೆ. ಈಗ ಬಂದು ಬರೀ 5 ವರ್ಷದಿಂದನೋ 6 ವರ್ಷದಿಂದನೋ ಇರೋರಿಗೆ ಗ್ರ್ಯಾಜುಯೇಟ್ ಕೊಡ್ತೀವಿ ಅಂತ ಅಂದರೆ ಅದು ಅರ್ಥ ಇಲ್ಲದೆ ಇರೋ ಮಾತು. ದಯವಿಟ್ಟು ಒಂದು ಇವಾಗ ಮಿನಿಮಮ್ 15, ಒಂದು 10 ವರ್ಷದ ಕೆಳಗೆ, 15 ವರ್ಷದ ಕೆಳಗೆ ಆಗಿರೋರಿಗೆ ದಯವಿಟ್ಟು ಇವತ್ತಿಂದ ಲೆಕ್ಕ, ಈ ಲೆಕ್ಕದಿಂದ ಹಾಕೋ. ಇಲ್ಲ ಅಂತಂದರೆ ಅವ್ರ ಸೇವೆ ಯಾವಾಗಿಂದ ಸಲ್ಲಿಸ್ತಿರ್ತಾರೋ ಆ ಸೇವೆಲೇ ಅನುಗುಣವಾಗಿ ಅವ್ರಿಗೆ ಗ್ರ್ಯಾಚ್ಯುಟಿಯನ್ನು ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ನಮಸ್ಕಾರ ವೀಕ್ಷಕರೇ. ಈಗ ಮತ್ತೆ ಇನ್ನೊಂದು ವಿಡಿಯೋನ ಹಾಕ್ತಾ ಇದ್ದೀನಿ. ಅವ್ರದ್ದು ಅಂಗನವಾಡಿ ಟೀಚರ್ಸ್ಗಳದ್ದು ಅವ್ರು ಏನೇನು ಅವ್ರ ಗೋಳು, ಅವ್ರದ್ದು ಮತ್ತು ಅವ್ರ ಮಾತುಕತೆ ಎಲ್ಲ ಏನಿದೆ ಅದೆಲ್ಲ ಒಂದು ರೆಕಾರ್ಡ್ ನೋಡ್ಕೊಂಬನ್ನಿ.
ನಾನು ಮುಂಚೆ
6 ತಿಂಗಳು ಜನವರಿ, ನನಗೂ ನಿಮಗೂ ಜನವರಿ, 6 ತಿಂಗಳು ವ್ಯತ್ಯಾಸ ಅಷ್ಟೇ. ಅವ್ರದ್ದು
20 ಜನವರಿ ಫಸ್ಟು.
ಇವ್ರು ಜನವರಿ 20 ಅಂತೆ.
20 2000.
ಏಪ್ರಿಲ್ ಅಂತ, ಏಪ್ರಿಲ್ ಅಂತ.
ನಾ ಜನವರಿ ಫಸ್ಟ್.
ಪರಿಚಯ ಮಾಡ್ಕೋಬೇಕಾ?
ಏನು ಪ್ರಯೋಜನ ಇಲ್ಲ.
ಪರಿಚಯ ಮಾಡ್ಕೋಬೇಕಾ?
3-3 ತಿಂಗಳು ಸಂಬಳನೂ ಕೊಟ್ಟಿಲ್ಲ.
ಹಾಗೇನೆ 3-3 ತಿಂಗಳು ನಿಲ್ಸೋರು.
ಆ ಸೂಪರ್ವೈಸರ್ ಇದ್ದಾರಲ್ಲ.
ದುಡ್ಡು ಸರಿಯಾಗಿಲ್ಲ ಥರ ಏನೋ ಹೇಗೋ ಸರ್ವಿಸ್ ಕಳೆದು ಆ ಕಡೆಗೆ.
ಅಷ್ಟು ಆಯ್ತು.
18ನೇ ಇಸ್ವಿಗೆ ಬಂದು 60.
ನಾವು 2020ರಿಂದ ಮತ್ತೆ 2011ರಿಂದ ಮಾಡ್ತೀವಿ ಅಂತಿದ್ದಾರೆ. ಆದೇಶ ಬಂದಿದೆ, ಆದರೆ ನಮ್ಮ ಕೈಗೆ ಬಂದಿಲ್ಲ. ಈ ಥರ ಆಗಿದೆ ನಮ್ಗಳ ಜೀವನನ, ಭಾರಿ ಕಷ್ಟ ಇದೆ.
ಗ್ರಾಜ್ಯುಟಿನೂ ಮಾಡಿಲ್ಲ, ಏನು ಮಾಡಿಲ್ಲ, ಕರೆಕ್ಟಾಗಿ ಸಂಬಳನೂ ಕೊಡಲ್ಲ.
ಮನೆ ಬಾಡಿಗೆ ಕಟ್ಕೊಂಡು
ಅದ್ ಯಾಕೆ ಬಾಡಿಗೆ?
ಗಂಡ್ ಮಕ್ಳಿದ್ದವರು ಬೇಕೋ ಬೇಡವೋ ಒಂದ್ ಸ್ವಲ್ಪ ನೋಡ್ಕೋತಾರೆ. ಬರೀ ಹೆಣ್ಮಕ್ಳೇ ಇರೋರು ಪಾಪ.
ಗಂಡ್ಮಕ್ಳಿರೋರು
ಜೀವನ.
ಏನು ನೋಡ್ಕೊಳ್ಳಲ್ಲ.
ಏನಾರು ನಮ್ಮ ಕೈಯಲ್ಲಿ ಏನಾರು ಕಾಸು.
ಇವಾಗ ನೋಡಿದ್ರೆ 2023ರಿಂದ ಸ್ಟಾರ್ಟ್ ಮಾಡಿದ್ದಾರೆ, 11ಕ್ಕೆ ಅಂತ ಅನೌನ್ಸ್ ಮಾಡಿದ್ದಾರೆ. 2023ರಿಂದ ಅಂದ್ರೆ ಹಿಂದೆ ಇದ್ದವರು ಮನುಷ್ಯರಲ್ಲ ಅವರೆಲ್ಲ.
ಅವರೆಲ್ಲ ಮನುಷ್ಯರು.
ಅವರೆಲ್ಲ ಕೆಲಸ
ಈಗ ಬಂದಿರೋರ್ಗಿಂತ ನಾವು ಕಷ್ಟಪಟ್ಟು
2011, 11 ಅಂದ್ರು, 15 ಅಂದ್ರು, ಈಗ 23 ಸ್ಟಾರ್ಟ್ ಮಾಡಿದ್ದಾರೆ. ಹೊರಡಿ ಹೊರಡಿ ನಾವು ಸಾಕಾಗಿ ಕೊನೆಗೆ 23ರಿಂದ ಈಚೆಗೆ ಕೊಟ್ಟಿದ್ದಾರೆ.
35 ರೂಪಾಯಿ ಪೇಮೆಂಟ್ ಇಂದ ದುಡ್ದಿದೀವಿ.
125 ರೂಪಾಯಿ ಸಂಬಳ ನಮ್ದು. ಅವಾಗಿಂದಲೇ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹೋಗಿ ಮೆಣಸಿನ್ಕಾಯಿ, ರೇಷನ್ ಎಲ್ಲ ಹೊತ್ಕೊಂಡು, 25 ಕೆಜಿ ನಾವು ಹೊತ್ಕೊಂಡು, ಕಷ್ಟಪಟ್ಟು ಹೊತ್ಕೊಂಡು ಬಂದು
ಗಾಡಿಲೆಲ್ಲ ಮಾಡ್ಕೊಂಡು ಸೆಂಟ್ರಿಗೆ ಹಾಕಿ ಹಾಕಿ ನಾವು ಅಡುಗೆ ಮಾಡ್ಕೊಟ್ಟಿದ್ವಿ ಮಕ್ಳು.
ಇಲ್ಲಿ ನಮಗೆ ರಿಟೈರ್ಡ್ ಆಗಿದ್ದು, ನಮಗೆ ಇದು ಎಂಥದ್ದು ರಿಟೈರ್ಮೆಂಟ್ದು ಇಡೀ ಗಂಟು ಕೊಡಲಿಲ್ಲ. ಹಾಂ, ಇಡೀ ಗಂಟು ಕೊಡಲಿಲ್ಲ, ಮತ್ತು ಗ್ರ್ಯಾಚ್ಯುಟಿ ಕೊಡ್ತೀವಿ.
2 ಆಗಸ್ಟಲ್ಲಿ ಆಯಿತು. ನಮಗೆ ಕರೆಕ್ಟಾದ ಸಂಬಳನೂ ಕೊಟ್ಟಿಲ್ಲ ಅವರು. ಅದ್ರ ಜೊತೆಗೆ ಈಗ ಇಡೀ ಗಂಟು ಕೊಡ್ತೀವಿ, ಇದು ಕೊಡ್ತೀವಿ ಅಂದರು, ಏನೇನೂ ಕೊಟ್ಟಿಲ್ಲ. ಎಲ್ಲನೂ ಅವರೇ.
ನಮ್ಮ ಎಷ್ಟೋ ಜನ ಸ್ನೇಹಿತರು ಪಾಪ ದಿಕ್ಕಿಲ್ದಂತೆ ಅನ್ನ ಇಲ್ದೇನೆ ಹೊಟ್ಟೆ ಹಸ್ಕೊಂಡು ಪಾಪ ಸತ್ತಿದ್ದಾರೆ. ಅವ್ರ ಜೀವನಕ್ಕೆ ಯಾರು ಹೊಣೆ? ನಮಗೂ ಅದೇ ಗತಿ ಬರಬಾರ್ದು ಅಂತ ನಾವು ಗ್ರಾಚ್ಯುಟಿ ಬಂದ್ರೆ ನಮ್ಗೆ ಸ್ವಲ್ಪ ಬದುಕು ಸಹನೀಯ ಆಗುತ್ತೆ.
ಏನು ಮಾಡಿಲ್ಲ. ಹೆಲ್ಪ್ ಆಗುತ್ತೆ.
ಇಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ, ಆ ಮಟ್ಟಕ್ಕೆ ಬರುತ್ತೆ ನಮ್ಮ ಸ್ಥಿತಿ.
ಈಗಲೇ ಅಂದ್ರು ದಯ ತೋರಿಸಿ ನಮಗೆ 23ರಿಂದ ಅಂತ ಸ್ಟಾರ್ಟ್ ಮಾಡಿದ್ರಿ, 15ರಿಂದನಾರು ಸ್ಟಾರ್ಟ್ ಮಾಡಿದ್ರೆ ನಮ್ಗೊಂಚೂರು ಹೆಲ್ಪ್ ಆಗುತ್ತೆ ಸರ್ಕಾರದಿಂದ. ಅದೊಂಚೂರು ನಮ್ಗೆ ಹೆಲ್ಪ್ ಮಾಡಿಕೊಟ್ರೆ ನಮ್ಗೆ ಸಾಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಗ್ರಾಚ್ಯುಟಿನ ಆದಷ್ಟು ಬೇಗ ಕೊಟ್ಟು ನಮ್ಮನ್ನ ಬದುಕೋ ಹಾಗೆ ಮಾಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ಕರಿ ಹೋಗುದು
ಕೊಡ್ತಾ ಇಲ್ಲ.
ಗ್ರಾಚ್ಯುಟಿನ ಆಕ್ಚುಲಿ ಇದಿರೋದು 35 ವರ್ಷದವರೆಗೆ ಕೊಡ್ತಾರಂತೆ.
ಸೇರ್ದಾಗ್ಲಿಂದ ಕೊಡ್ಬೇಕು.
ನಮ್ಮದು 32 ವರ್ಷ ಆಗಿದೆ ಸರ್ವೀಸು, ಗ್ರ್ಯಾಚ್ಯುಟಿ ಬಂದಿಲ್ಲ.
ಗೌರ್ಮೆಂಟ್
ಕೊಡ್ತಾ ಇಲ್ಲ.
ನಾನು 39 ವರ್ಷ, 40 ವರ್ಷ ಮಾಡಿದ್ದೀನಿ ನಾನು.